ಒಂದು ಮಹತ್ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಅಂತ ಮಧ್ಯವಾಗಿ ಹಾಗೂ ಈ ಒಂದು ಉದ್ಯೋಗ ನೀಡುವಂತಹ ಕಾರ್ಯಕ್ರಮ, ಏಕೆಂದರೆ ಬದುಕು ಕೊಡುವಂತಹ ಕಾರ್ಯಕ್ರಮ, ಬದುಕನ್ನು ಕಟ್ಟಿಕೊಳ್ಳುವಂತಹ ಈ ಕಾರ್ಯಕ್ರಮಕ್ಕೆ ಶ್ರಮಿಸಿ ಎಲ್ಲವನ್ನೂ ಸಂಘಟಿಸಿ.
ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲ ಅತಿಥಿ ಮಹೋದಯರು ಕೂಡ ಭಾಗವಹಿಸ್ತಾ ಇದ್ದಾರೆ.
ದೀಪ ಹಚ್ಚಿ ಬೆಳಕು ಮೂಡಿಸುವ ಆಸೆ ಕವಿ ಡಿ ಎಸ್ ಕರ್ಕಿ ಅವರಿಗೆ. ಕಲ್ಪನೆಯ ಕಣ್ಣು ಹರಿಯುವ ತರ.
ಹಚ್ಚೇವು ಕನ್ನಡದ ದೀಪ. ಮೈಮರವೆಯಿಂದ ಕೂಡಿ.
ಬಂದಿರತಕ್ಕಂಥ ಕಂಪನಿಗಳ ಕಾರ್ಯನಿರ್ವಾಹಕ ಪದಾಧಿಕಾರಿಗಳೇ, ಇಲ್ಲಿ ಪ್ರವೇಶ ಆದಾಗ ಶಾಮಿಯಾನದಲ್ಲಿ ಒಂದೊಂದು ಕಂಪನಿಯವರು ಒಂದು ಆಸೀನಗಳನ್ನು ಹಾಕ್ಕೊಂಡು ಉದ್ಯೋಗ ಮೇಳದಲ್ಲಿ ಫಲಾನುಭವಿ ಕೆಲಸವನ್ನು ಯಾವ ಕೆಲಸ ಸಿಗ್ತದೆ ಕೊಡಬಹುದು ಅಂತ ಅವರು ಕಾತರತೆಯಿಂದ ಕಾಯ್ತಾ ಇದ್ದಾರೆ. ಮತ್ತು ಫಲಾನುಭವಿಗಳು ಕೂಡ ಬಹಳ ಉತ್ಸಾಹದಿಂದ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅದಲ್ಲದೆ ಬಹಳಷ್ಟು ಜನರು ಹೆಣ್ಣುಮಕ್ಕಳು ಇಲ್ಲಿ ಆಗಮಿಸಿದ್ದಾರೆ. ಗಂಡಸರಿಗಿಂತ ಹೆಣ್ಣುಮಕ್ಕಳೇ ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ. ಒಂದು ಸಂತೋಷದ ಸುದ್ದಿ. ಇದು ಮುಂದುವರಿಯಬೇಕು ಈ ದೇಶದಲ್ಲಿ. ಹೆಣ್ಮಕ್ಳು ಜಾಸ್ತಿ ಈ ರೀತಿ ಮುಂದೆ ಬರಬೇಕು ನೀವು. ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಬರಲ್ಲ, ಬರೋದಕ್ಕೂ ಸಾಧ್ಯ ಇಲ್ಲ. ಆದರೆ ನಾನು ಎಲ್ಲೋ ಹೋಗಬೇಕಾಗಿತ್ತು, ಅದು ಮುಖ್ಯ ಕೆಲಸ. ಅಲ್ಲಿ ಹೋಗಲಿಲ್ಲ, ಇಲ್ಲಿ ಬಂದೆ. ನಾನು ಮುಂಜಾನೆ ಆರು ಗಂಟೆಗೆ ಜಿ ಕೆ ವಿ ಕೆಯಲ್ಲಿ ಈ ಪಟ್ಟಣಕ್ಕೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನನ್ನ ವಾಕ್ ಮುಗಿಸ್ ಮುಗಿಸಿ ಎಂಟು ಮುಕ್ಕಾಲು ಗಂಟೆಗೆ ಸರಿಯಾಗಿ ಇಲ್ಲಿ ಪ್ರಯಾಣ ಬೆಳೆಸೋದಕ್ಕೆ ಕಾದಿದ್ದೆ.
ನವೀನ್ ಅವರು ಎಂಟು ಮುಕ್ಕಾಲ್ಗೆ ಬರ್ತೀನಿ ಅಂತ ಹೇಳಿದ್ರು. ಟ್ರಾಫಿಕ್ ಒತ್ತಡ ಮತ್ತು ಬೇರೆ ಡ್ರೈವರ್ ಸಿಕ್ಕಲಿಲ್ಲ ಅಂತೇಳಿ ಮುಕ್ಕಾಲು ಗಂಟೆ ಲೇಟ್ ಬಂದರು. ನಾನು ಸಮಯಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ, ಏನೇ ಆಗಲಿ. ನಾವು ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಕಾರಣ ಇಷ್ಟೇ, ರಾಷ್ಟ್ರ ಪರ್ಯಟನೆ ಮಾಡಿದ್ದೀನಿ, ಇನ್ನೂ ಮಾಡ್ತಾನೆ ಇದ್ದೀನಿ. ನನಗೆ ವಯಸ್ಸು ಅಡ್ಡಿ ಬರ್ತಾ ಇಲ್ಲ. ಕಾರಣ ಜನರ ಮೇಲೆ ಇರ್ತಕ್ಕಂತಹ ಒಂದು ಅಭಿಮಾನ ನಂದು, ಜನರು ಒಳ್ಳೆಯದಾಗಿ ಇರಬೇಕು ಅಂತಕ್ಕಂಥ ಒಂದು ಚಿಂತನೆ ನಂದು. ಆದ್ದರಿಂದ ಚಿಕ್ಕದು ದೊಡ್ಡದು ದೊಡ್ಡ ಪ್ರಮಾಣದ ಸಭೆಗಳಲ್ಲಿ ಭಾಗವಹಿಸಬೇಕು ಅಂತ ನಾನು ಯಾವತ್ತೂ ಯೋಚನೆ ಮಾಡಲಿಲ್ಲ. ಯಾವುದೇ ಒಂದು ಒಳ್ಳೆಯ ಕೆಲಸ ಯಾರೇ ಮಾಡಲಿ, ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೀನಿ. ನನ್ನದೇ ಆಗಿರ್ತಕ್ಕಂತಹ ಮಾತುಗಳನ್ನು ಜನರಿಗೆ ಮತ್ತು ಸಂಬಂಧಪಟ್ಟ ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ, ಪ್ರಧಾನಮಂತ್ರಿಗಳಾಗಲಿ, ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಲಿ, ಎಲ್ಲ ಸಂಬಂಧಪಟ್ಟ ಸರಿ ಇಲ್ಲ ಅಂದರೆ ಸರಿ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಮನೋಭಾವವನ್ನು ನಾನು ಬೆಳೆಸ್ಕೊಂಡಿದ್ದೀನಿ. ಆದ್ದರಿಂದ ಈ ಕಾರ್ಯ ಉದ್ಘಾಟನಾ.